ನಮಸ್ತೆ ಎಲ್ಲರಿಗೂ, welcome to Shruthi Edu Center. Friends, ಇಂದಿನ ತರಗತಿಯಲ್ಲಿ ಸಂಸ್ಕೃತ ಸಂಧಿಗಳಲ್ಲಿ ಒಂದಾದಂತಹ ವೃದ್ಧಿ ಸಂಧಿಯ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ. ಹಾಗಿದ್ರೆ ವೃದ್ಧಿ ಸಂಧಿ ಅಂದ್ರೆ ಏನು? ವೃದ್ಧಿ ಸಂಧಿ ಅಂತ ಹೇಳಿದ್ರೆ ಆ ಆಕಾರಗಳಿಗೆ ಎ ಐ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಹೈಕಾರವು, ಓ ಔಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಹೌಕಾರವು ಆದೇಶಗಳಾಗಿ ಬರುತ್ತದೆ. ಇದನ್ನೇ ನಾವು ವೃದ್ಧಿ ಸಂಧಿ ಅಂತ ಕರಿತೀವಿ. ನೋಡಿ, ಇಲ್ಲಿ ಹೇಳ್ತಾ ಇದ್ದಾರೆ ವೃದ್ಧಿ ಸಂಧಿಯಲ್ಲಿ ನಿಯಮ ಏನು ಹೇಳ್ತಾ ಇದೆ ಅಂತ ಹೇಳಿದ್ರೆ, ಅ ಆಕಾರಗಳ ಮುಂದೆ ಈ ಅ ಆಕಾರಗಳು ಅಂತ ಇದೆಯಲ್ಲ, ಇದು ಪೂರ್ವ ಪದದಲ್ಲಿ ಬರುತ್ತೆ. ನೀವು ಸಂಧಿ ಮಾಡ್ಬೇಕಾದ್ರೆ ನಿಮ್ಗೆ ಗೊತ್ತಿರುತ್ತೆ ಅಲ್ವಾ, ಪೂರ್ವ ಪದ ಮತ್ತೆ ಉತ್ತರ ಪದ ಅಂತ ನಾವು ತಗೊಳ್ತೀವಲ್ವಾ. ಈ ಪೂರ್ವ ಪದದಲ್ಲಿ ಏನಾಗುತ್ತೆ, ಅ ಆಕಾರಗಳ ಮುಂದೆ ಎ ಐ ಕಾರಗಳು ಪರವಾದಾಗ, ಅಂದ್ರೆ ಉತ್ತರ ಪದ ಇದು, ಇದು ಪೂರ್ವ ಪದ, ಇದು ಉತ್ತರ ಪದ ಆಗಿರತ್ತೆ. ಅ ಆಕಾರಗಳ ಮುಂದೆ ಎ ಐ ಕಾರಗಳು ಪರವಾದಾಗ ಏನಾಗತ್ತೆ, ನಮ್ಗೆ ಸಂಧಿ ಕಾರ್ಯದಲ್ಲಿ ಐಕಾರ ಬರುತ್ತೆ. ಓ ಔಕಾರಗಳು ಪರವಾದರೆ, ಅಂದ್ರೆ ಅ ಆಕಾರಗಳು ಪೂರ್ವ ಪದದಲ್ಲಿ ಇತ್ತು, ಉತ್ತರ ಪದದಲ್ಲಿ ಓ ಔಕಾರಗಳು ಬಂದಾಗ ಏನಾಗತ್ತೆ ಅಂತ ಹೇಳಿದ್ರೆ ಸಂಧಿ ಕಾರ್ಯ ಮಾಡಿದಾಗ ನಮ್ಗೆ ಔಕಾರ ಬರತ್ತೆ. ಇದನ್ನ ನಾವು ಸೂತ್ರದ ನಿಯಮವನ್ನ ನಾವೇನ್ ಮಾಡ್ಬೇಕು, ಸೂತ್ರದ ಸಹಾಯದಿಂದ ನಾವು ತಿಳ್ಕೊಂಡ್ರೆ ಪರೀಕ್ಷೆಯಲ್ಲಿ ಸುಲಭವಾಗಿ ನಾವು ಅಂಕಗಳನ್ನ ನಾವು ಗಳಿಸ್ಬೋದಾಗಿರತ್ತೆ. ವೆರಿ ಇಂಪಾರ್ಟೆಂಟ್ ಇದು ವೃದ್ಧಿ ಸಂಧಿ. ಕಷ್ಟ ಅಂತ ಅದನ್ನ ಬಿಟ್ಬಿಟ್ರೆ ಮಾರ್ಕ್ಸ್ ಹೊಟ್ಟೋಗ್ಬಿಡುತ್ತೆ ಅಲ್ವಾ. ನೋಡಿ, ಸೂತ್ರವನ್ನ ನೀವು ನೆನಪಲ್ಲಿ ಇಟ್ಕೊಂಡ್ರೆ, ಮೈಂಡ್ ಮ್ಯಾಪ್ ತರ ತಗೊಂಡ್ರೆ ಈಸಿಯಾಗಿ ನೀವು ಅಂಕಗಳನ್ನ ಗಳಿಸ್ಬೋದಾಗಿರತ್ತೆ. ಇಲ್ಲಿ ಹೇಳ್ದೆ ಅಲ್ವಾ ನಾನು, ಅ ಆ ಅಂತ, ಇದು ಪೂರ್ವ ಪದ ಆಗಿರತ್ತೆ, ಇದು ಉತ್ತರ ಪದ ಆಗಿರತ್ತೆ, ಇದು ಸಂಧಿ ಕಾರ್ಯ ಆಗಿರತ್ತೆ. ಅ ಆ ಬಂದಾಗ ಏನ್ ಬರ್ಬೇಕು, ಎ ಐ ಅಂದ್ರೆ ಎ ಆದ್ರೂ ಬರ್ಬೋದು, ಐ ಆದ್ರೂ ಬರ್ಬೋದು. ಆಗ ಏನ್ ಬರ್ಬೇಕು, ಸಂಧಿ ಕಾರ್ಯದಲ್ಲಿ I A ಬರ್ಬೇಕಾಗತ್ತೆ. ಅದೇ ತರ ಪೂರ್ವ ಪದದಲ್ಲಿ ಆ ಬರ್ಬೋದು, ಇಲ್ಲ ಆ ಬರ್ಬೋದು. ಆದ್ರೆ ಈ ರೀತಿ ಬಂದಾಗ ಏನ್ ಬರ್ಬೇಕು, ಉತ್ತರ ಪದದಲ್ಲಿ ಓ ಬಂದಿರುತ್ತೆ, ಇಲ್ಲ ಅಂತ ಹೇಳಿದ್ರೆ ಹೌ ಬಂದಿರುತ್ತೆ. ಆದ್ರೆ ಸಂಧಿ ಕಾರ್ಯವನ್ನ ಮಾಡ್ಬೇಕಾದ್ರೆ ಅವೇ ಬರ್ಬೇಕಾಗತ್ತೆ. ಸೊ ವೃದ್ಧಿ ಸಂಧಿ ಅಂತ ಅಂದಾಗ ನೀವು ಐ ಮತ್ತೆ ಔ ಅನ್ನುವಂಥದ್ದನ್ನ ನೀವು ನೆನಪಲ್ಲಿಟ್ಕೋಬೇಕಾಗತ್ತೆ. ಹಾಗಿದ್ರೆ ಈಗ ಉದಾಹರಣೆಯನ್ನ ನೋಡೋಣ. ಏಕೈಕ ಯಾವ ರೀತಿ ಬಿಡಿಸ್ತೀರಾ? ಏಕೈಕ, ಏಕೈಕ ಏನಾಗತ್ತೆ? ಎಸ್, ಏಕ ಪ್ಲಸ್ ಏಕ, ಏಕ ಪ್ಲಸ್ ಏಕ ಏಕೈಕ ಆಗತ್ತೆ. ಇದು ಪೂರ್ವ ಪದ ಆಗಿರುತ್ತೆ, ಇದು ಉತ್ತರ ಪದ ಆಗಿರುತ್ತೆ. ಇದನ್ನ ನಾವು ಸಂಧಿ ಕಾರ್ಯ ಅಂತ ಕರಿತೀವಿ. ಇಲ್ಲಿ ಗಮನಿಸಿ, ಪೂರ್ವ ಪದದಲ್ಲಿ ಕೊನೆಯ ಅಕ್ಷರವನ್ನು ನಾವು ತಗೋಬೇಕು, ಉತ್ತರ ಪದದಲ್ಲಿ ಮೊದಲನೇ ಅಕ್ಷರವನ್ನು ನಾವು ತಗೋಬೇಕಾಗತ್ತೆ. ಯಾವ ರೀತಿ ಬರುತ್ತೆ ಇಲ್ಲಿ ನೋಡಿ, ಇಲ್ಲಿ ಕಾ ಒಳಗಡೆ ನಾವು ಆನ ತಗೋಬೇಕಾಗತ್ತೆ. ಆದ್ರೆ ಇಲ್ಲಿ ಎ ಅಂತ ಇದೆಯಲ್ಲ, ಇದನ್ನ ತಗೊಳ್ತೀರಾ.
ಕೈ ಅನ್ಬೇಕಾದ್ರೆ ನಿಮ್ಗೆ ಏನ್ ಬರ್ತಾ ಇದೆ? ಐ ಬರ್ತಾ ಇದೆ ಅಲ್ವಾ? ಉಚ್ಚಾರಣೆ ಸಮೇತ ನಾವಿದನ್ನ ನೋಡ್ಬೇಕಾಗತ್ತೆ. ನೋಡಿ, ಈಗ ನಾನು ಹೇಳ್ದೆ ಅಲ್ವಾ, ಅ ಆಕಾರಗಳ ಮುಂದೆ ಎ ಎ ಕಾರಗಳು ಏನಾದ್ರೂ ಬರ್ಬೋದು, ಏನಾದ್ರೂ ಬರ್ಬೋದು. ಆಗ ಏನ್ ಬರ್ಬೇಕು? I A ಬರ್ಬೇಕಾಗತ್ತೆ. ಬಂದಿದೆ ಅಲ್ವಾ? ಈ ರೀತಿ ಐ ಬರ್ತಾ ಇದೆ ಅಂತ ಹೇಳಿದ್ರೆ ಅದು ಯಾವ ಸಂಧಿ ಆಗಿರುತ್ತೆ? ಗುಡ್, ವೃದ್ಧಿ ಸಂಧಿ ಆಗಿರುತ್ತೆ. ಹಾಗಿದ್ರೆ ಈಗ ಲೋಕೈಕ ವೀರವನ್ನ ಬಿಡ್ಸೋಣ. ಏನಾಗತ್ತೆ? ಲೋಕ ಪ್ಲಸ್ ಲೋಕ ಪ್ಲಸ್ ಏಕವೀರ. ನೋಡಿ, ಇಲ್ಲಿ ಕಾ ಒಳಗಡೆ ಆ ಬಂತು, ಇಲ್ಲಿ ಎ ತಗೊಂಡೆ, ಲೋಕೈಕ ಐಕ ಐ ಬಂತಲ್ವಾ? ಬಿಡಿಸುವಂಥದ್ದು ತುಂಬಾ ಇಂಪಾರ್ಟೆಂಟು. ಬಿಡಿಸೋದ್ರಲ್ಲಿ ಒಂದು ತಪ್ಪಾಯ್ತು ಅಂತ ಹೇಳಿದ್ರು ನೀವು ಸಂಧಿಯನ್ನ ತಪ್ಪಾಗಿ ನೀವು ಬರಿಬೇಕಾಗತ್ತೆ. ಅದರಿಂದ ಹುಷಾರಾಗಿ ನೀವು ಬಿಡಿಸ್ಬೇಕು. ಬಿಡಿಸಿದ ಮೇಲೆ ಸೂತ್ರವನ್ನ ನೀವು ನೆನಪಲ್ಲಿ ಇಟ್ಕೊಂಡು ನೀವು ಅದನ್ನ ಬರಿಬೇಕಾಗತ್ತೆ. ಈಗ ಅಷ್ಟೈಶ್ವರ್ಯ, ಅಷ್ಟೈಶ್ವರ್ಯವನ್ನ ಹೇಗ್ ಬಿಡಿಸ್ತೀರಾ? ಅಷ್ಟ ಪ್ಲಸ್ ಐಶ್ವರ್ಯ, ಅಷ್ಟ ಪ್ಲಸ್ ಐಶ್ವರ್ಯ. ಓಕೆ, ಇಲ್ಲಿ ಸ್ಟ ಅಂದ್ರೆ ಆ ಬಂತು, ಇಲ್ಲಿ ಐ ಬಂತು, ಹೌದಾ? ಅಷ್ಟೈ ಐ ನೋಡಿ ಬರ್ತಾ ಇದೆಯಾ? ಆ ಬಂತು, ಇಲ್ಲಿ ಐ ಬಂತು, ಇಲ್ಲಿ I A ಬರ್ಬೇಕು. ಇಲ್ಲಿ ಐ ಬಂದ್ರೆ ಮಾತ್ರನೇ ವೃದ್ಧಿ ಸಂಧಿ ಆಗತ್ತೆ. ಇನ್ನು ನೆಕ್ಸ್ಟ್ ಜನೈಕ್ಯ ಹೇಗ್ ಬಿಡಿಸ್ತೀರಾ? ಜನ ಪ್ಲಸ್ ಜನ ಪ್ಲಸ್ ಏನಾಗತ್ತೆ? ಐಕ್ಯ ಅಲ್ವಾ? ಇಲ್ಲೂ ಗಮನಿಸಿ, ಆ ಐ ಜನೈ, ನೈ ಅನ್ಬೇಕಾದ್ರೆ ಐ ಬರ್ತಾ ಇದೆ ಅಲ್ವಾ? ವನೌಷಧ, ವನ ಪ್ಲಸ್ ಔಷಧ. ಗಮನಿಸ್ತಾ ಇದ್ದೀರಾ ಅಲ್ವಾ? ಗೊತ್ತಾಗ್ತಿದೆ ಅಲ್ವಾ ಅದು? ವನೌಷಧ ಅವು ನೋಡಿ, ವನೌ ಅವು ಬರ್ತಾ ಇದೆ ಅಲ್ವಾ? ನಾವು ಉಚ್ಚಾರಣೆ ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ ಇದು. ನೋಡಿ, ಹವ್ವೇ ಬರ್ಬೇಕು, ಇಲ್ಲಿ ಐ ಬರ್ಬೇಕು, ಇಲ್ಲಾಂದ್ರೆ ಅವು ಬರ್ಬೇಕು. ಈಗ ಜಲೌಗ, ಜಲೌಗ ಬಿಡ್ಸಿದ್ರೆ ಏನಾಗುತ್ತೆ? ಜಲ ಪ್ಲಸ್ ಔಗ, ಔಗ. ನೋಡಿ, ಆ ಬಂತು, ಅವು ಬಂತು, ಇಲ್ಲಿ ಹೌ ಬಂದಿದೆ. ಮಹೌನ್ನತ್ಯ ಏನಾಗುತ್ತೆ? ಮಹಾ ಪ್ಲಸ್ ಔನ್ನತ್ಯ, ಮಹಾ ಪ್ಲಸ್ ಔನ್ನತ್ಯ. ಆ ಬಂತು, ಅವು ಬಂತು. ಗೊತ್ತಾಗ್ತಿದೆ ಅಲ್ವಾ? ಈಗ ವೃದ್ಧಿ ಸಂಧಿ ಅಂತ ಹೇಳಿದ್ರೆ ಎರಡೇ ಅಕ್ಷರಗಳು ಆಯ್ತಾ? ಒಂದು ಐ, ಇನ್ನೊಂದು ಅವು. ಇದನ್ನ ನೀವು ನೆನಪಲ್ಲಿಟ್ಕೋಬೇಕು. ವೃದ್ಧಿ ಅಂದ್ರೆ ಏನಂತ ನೆನಪಲ್ಲಿಟ್ಕೋತೀರಾ? ಐ, ಔ. ಇದನ್ನ ನೆನಪಲ್ಲಿಟ್ಕೊಳ್ಳಿ. ಸೂತ್ರವನ್ನ ನೀವು ನೆನಪಲ್ಲಿಟ್ಕೊಂಡ್ರೆ ನಿಮ್ಗೆ ಅದು ಈಸಿಯಾಗಿ ನೀವೇನ್ ಮಾಡ್ಬೋದು, ವೃದ್ಧಿ ಸಂಧಿಯನ್ನ ಮಾಡ್ಬೋದಾಗಿರತ್ತೆ. ಫ್ರೆಂಡ್ಸ್, ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಒಂದು ಲೈಕ್ ಬಟನ್ನ ಪ್ರೆಸ್ ಮಾಡಿ. ಹಾಗೇನೆ ಈಗ ನಾವು ಯಣ್ ಸಂಧಿಯನ್ನ ನಾವಿವಾಗ ತಿಳ್ಕೊಳ್ಳೋಣ.
ಯಣ್ ಸಂಧಿ ಅಂದ್ರೆ ಏನು? ನೋಡಿ, ಯಣ್ ಸಂಧಿ ಅಂತ ಹೇಳಿದ್ರೆ ಸಂಸ್ಕೃತ ವ್ಯಾಕರಣದಲ್ಲಿ ಕೆಲವು ಸಂಜ್ಞೆಗಳನ್ನ ಮಾಡಿಕೊಂಡಿದ್ದಾರೆ. ಅದರ ಪ್ರಕಾರ ಯಣ್ ಎಂದರೆ ಯ, ವ, ರ, ಲ ಅಥವಾ ಯ, ರ, ಲ, ವ ಈ ನಾಲ್ಕು ವ್ಯಂಜನಗಳು ಆಗಿರುತ್ತೆ. ನೋಡಿ, ನಾವು ಕನ್ನಡ ವ್ಯಾಕರಣವನ್ನ ನೋಡ್ತೀವಲ್ವಾ, ಅದೇ ತರ ಸಂಸ್ಕೃತ ವ್ಯಾಕರಣದಲ್ಲಿ ಏನ್ ಮಾಡ್ತಾರೆ, ಸಂಜ್ಞೆಗಳನ್ನ ಮಾಡ್ಕೊಂಡಿರ್ತಾರೆ. ಇಂಗ್ಲಿಷ್ನಲ್ಲಿ ಸೈನ್ ಅಂತ ಹೇಳ್ತೀವಲ್ವಾ, ಅದು ಸೈನ್ಸ್ಗಳನ್ನ ತಗೊಳ್ತೀವಲ್ವಾ, ಆ ತರ. ಅದರ ಪ್ರಕಾರ ಏನ್ ಹೇಳುತ್ತೆ ಸಂಸ್ಕೃತ ವ್ಯಾಕರಣದಲ್ಲಿ ಅಂತ ಹೇಳಿದ್ರೆ, ಎಣ್ ಅಂದ್ರೆ ಅಲ್ಲಿ ಯಾರ ಲಾವ ಅನ್ನುವಂತಹ ನಾಲ್ಕು ವ್ಯಂಜನಗಳಾಗಿರತ್ತೆ. ಹಾಗಾದ್ರೆ ಎಣ್ ಸಂಧಿ ಅಂದ್ರೆ ಏನು? ನೋಡಿ, ಎಣ್ ಸಂಧಿ ಅಂದ್ರೆ ತುಂಬಾ ಸುಲಭ. ಯ, ರ, ಲ, ವ ಎಂಬ ನಾಲ್ಕು ಅಕ್ಷರಗಳು ಏನಾಗಿರ್ಬೇಕು, ನಮ್ಗೆ ಆದೇಶವಾಗಿ ಬರ್ಬೇಕು. ನೋಡಿ, ಎಣ್ ಸಂಧಿ ಅಂತಷ್ಟು ನೀವು ಯಾ ಇದೆ ಅಲ್ವಾ, ಸೊ ಈಸಿಯಾಗಿ ನೆನಪಲ್ಲಿಟ್ಕೋಬಹುದು. ಎಣ್ ಸಂಧಿ ಅಂತ ಹೇಳಿದ್ರೆ ಯಾರ ಲಾವ ಅನ್ನುವಂಥದ್ದು ಆದೇಶವಾಗಿ ಬರ್ಬೇಕು. ಹಾಗಿದ್ರೆ ಇಲ್ಲಿ ನೋಡಿ ನಿಯಮ ಏನ್ ಹೇಳುತ್ತೆ ಅಂತ, ಇ, ಈ, ಉ, ಊ, ರು ಕಾರಗಳಿಗೆ ಸವರ್ಣವಲ್ಲದ ಸ್ವರ ಪರವಾದರೆ ಇ, ಈ ಕಾರಗಳಿಗೆ ಯ ಕಾರವು, ಉ, ಊ ಕಾರಗಳಿಗೆ ವ ಕಾರವು, ರು ಕಾರಕ್ಕೆ ರ ಆದೇಶವಾಗಿ ಬರುತ್ತದೆ. ನೋಡಿ, ಎಣ್ ಸಂಧಿ ಏನ್ ಹೇಳ್ತಾ ಇದೆ ಅಂತ ಹೇಳಿದ್ರೆ, ಇದನ್ನ ನಾವೇನಂತ ಹೇಳ್ತೀವಿ ಅಂತ ಹೇಳಿದ್ರೆ, ಈ ಯಕಾರ, ವಕಾರ, ಋಕಾರ ಅಂತ ಇದೆಯಲ್ಲ, ಇದನ್ನ ನಾವು ಸವರ್ಣವಲ್ಲದ ಸ್ವರ ಅಂತ ಕರ್ಕೊಳ್ತೀವಿ. ಸವರ್ಣ ದೀರ್ಘ ಸಂಧಿಲೂ ಇದೇ ತರ ಸ್ವಲ್ಪ ಫಾರ್ಮೆಟ್ಸ್ ಬರುತ್ತಲ್ವಾ, ಕನ್ಫ್ಯೂಸ್ ಆಗ್ಬೇಡಿ ಅದನ್ನ. ಇಲ್ಲಿ ಏನ್ ಅಂತ ಹೇಳ್ತಾ ಇದೀವಿ, ಯ ರ, ನೋಡಿ ಇದು ಯ ಬಂದಿದೆ ಅಲ್ವಾ, ಮತ್ತೆ ವ ಬಂದಿದೆ, ರ ಬಂದಿದೆ, ಈ ರೀತಿ ಬರ್ಬೇಕು ಎಣ್ ಸಂಧಿಗೆ. ಹಾಗಿದ್ರೆ ಇದನ್ನ ನಾವಿವಾಗ ಒಂದು ಸೂತ್ರದ ಸಹಾಯದಿಂದ ನೆನಪಲ್ಲಿಟ್ಕೊಳ್ಳೋಣ. ಸೂತ್ರ ಏನ್ ಹೇಳುತ್ತೆ ಎಣ್ ಸಂಧಿಗೆ? ನೋಡಿ, ಇದು ಪೂರ್ವ ಪದ ಅಲ್ವಾ, ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಈ ಈ ಕಾರಗಳು ಬಂದಾಗ ಏನಾಗುತ್ತೆ, ಯ ಅನ್ನುವಂಥದ್ದು ಬರುತ್ತೆ, ಆಯ್ತಾ. ಉ ಉ ಕಾರಗಳು ಬಂದಾಗ ವ ಅನ್ನುವಂಥದ್ದು ಬರುತ್ತೆ, ರು ಬಂದಾಗ ನಮ್ಗೆ ರ ಅನ್ನುವಂಥದ್ದು ನಮ್ಗೆ ಬರುತ್ತೆ. ಯಾವ ರೀತಿ ಎನ್ನುವಂಥದ್ದನ್ನ ನಾವಿವಾಗ ಉದಾಹರಣೆ ಸಮೇತ ನೋಡೋಣ. ಈಗ ಆಲ್ರೆಡಿ ನಾನು ಹೇಳ್ದೆ ಅಲ್ವಾ, ಇಲ್ಲಿ ಯಾರ ಲಾವ ನೆನಪಲ್ಲಿಟ್ಕೋಬೇಕು ಅಂತ, ಅದು ಆದೇಶವಾಗಿ ಬರ್ಬೇಕು. ಇದನ್ನೇ ಸಂಧಿ ಕಾರ್ಯದಲ್ಲಿ ಬರುತ್ತಲ್ವಾ, ಇದನ್ನೇ ನಾವು ಆದೇಶವಾಗಿ ತಗೋಬೇಕು. ಅದನ್ನ ನಾವು ಯಾರ ಲಾವ ಅಂತ ಅಲ್ಲ, ಇಲ್ಲಿ ಯ ರ ಲ ವ ಈ ತರ ಬರುತ್ತೆ, ಆಯ್ತಾ. ಈಗ ಉದಾಹರಣೆ ಸಮೇತ ನೋಡ್ತಾ ಬರೋಣ. ಈಗ ಏನಿದೆ ಇಲ್ಲಿ, ಅತ್ಯವಸರ ಅಲ್ವಾ, ಹೇಗ್ ಬಿಡಿಸ್ಕೊಳ್ತೀರಾ? ಅತಿ ಪ್ಲಸ್ ಅವಸರ. ನೋಡಿ, ಅತಿ ಏನ್ ಬೇಕಾದ್ರೆ ಏನ್ ಬರ್ತಾ ಇದೆ, ತಿ ಒಳಗಡೆ ಈ ಬರ್ತಾ ಇದೆ ಅಲ್ವಾ, ಆ ಇದೆ ಇಲ್ಲಿ ಅಲ್ವಾ, ಅದನ್ನ ಹಾಗೆ ತಗೊಳ್ಳಿ, ಆಯ್ತಾ. ನಾವಿಲ್ಲಿ ಏನ್ ನೋಡ್ಬೇಕು ಅಂತ ಹೇಳಿದ್ರೆ, ನೋಡಿ ಇಲ್ಲಿ ಈ ಬಂದಿದೆ ಅಲ್ವಾ, ಈ ಬಂದಾಗ ನಮ್ಗೆ ಏನ್ ಬರ್ಬೇಕು ಅಂತ ಹೇಳ್ದೆ ನಾನು. ನೋಡಿ, ಪೂರ್ವ ಪದನ ಮೇನ್ ಆಗಿ ತಗೊಳ್ಳಿ. ಇಲ್ಲಿ ಈ ಬಂದಾಗ ಏನ್ ಬರ್ಬೇಕು ಅಂತ ಹೇಳ್ದೆ, ಕಾಣಿಸ್ತಾ ಇದೆ ಅಲ್ವಾ, ಯ ಬರ್ಬೇಕು. ಬಂದಿದ್ಯಾ? ಉಚ್ಚಾರಣೆ ಮಾಡಿ, ಅತ್ಯವಸರ. ನೋಡಿ, ಅತ್ಯ ಯ ಯ ಬರ್ತಾ ಇದೆಯಾ? ಸೊ ಈ ರೀತಿ ಯ ಅನ್ನುವಂಥದ್ದು ಬರ್ಬೇಕು.
ಪೂರ್ವ ಪದವನ್ನ ನಾವು ಮೇಯ್ನ್ ಆಗಿ ತಗೊಳ್ತೀವಿ ಯಣ್ ಸಂಧಿಯಲ್ಲಿ. ಈ ಬಂದಾಗ ಯ ಬರ್ತಾ ಇದೆ ಅಂತ ಹೇಳಿದ್ರೆ ಅದು ಏನಾಗಿರುತ್ತೆ ನಿಮ್ಗೆ? ಯಣ್ ಸಂಧಿ ಆಗಿರುತ್ತೆ. ಹಾಗಿದ್ರೆ ಜಾತ್ಯತೀತ ಹೇಗ್ ಬಿಡಿಸ್ತೀರಾ? ಜಾತಿ ಪ್ಲಸ್ ಅತೀತ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಬಿಡಿಸಿ ಬರೆಯೋದು. ಜಾತಿ ಅನ್ಬೇಕಾದ್ರೆ ಹಿ ಬರ್ತಾ ಇದೆ, ಇದು ಹಾನೆ ಇದೆ ಅಲ್ವಾ, ಇದನ್ನ ಹಾಗೆ ಇಟ್ಕೊಳ್ಳಿ. ಜಾತ್ಯತೀತ ಅನ್ಬೇಕಾದ್ರೆ ಇಲ್ಲೂ ಅಷ್ಟೇನೆ ಯ ಅನ್ನುವಂಥದ್ದು ಬರ್ತಾ ಇದೆ. ಕೋಟ್ಯಾಧೀಶ ಹೇಗ್ ಬಿಡಿಸ್ತೀರಾ? ಕೋಟಿ ಪ್ಲಸ್ ಅಧೀಶ, ಕೋಟಿ ಪ್ಲಸ್ ಅಧೀಶ. ನೋಡಿ, ಕೋಟಿ ಅನ್ಬೇಕಾದ್ರೆ ಇಲ್ಲಿ ಈ ಬರ್ತಾ ಇದೆ ಅಲ್ವಾ, ಕೋಟ್ಯಾಧೀಶ, ಕೋಟ್ಯ ಯ ಬರ್ತಾ ಇದೆ ಅಲ್ವಾ, ಯಕಾರ ಬರ್ತಾ ಇದೆಯಾ ಅನ್ನುವಂಥದ್ದನ್ನ ನೋಡ್ಕೊಳ್ಳಿ. ಗತ್ಯಂತರ, ಗತಿ ಪ್ಲಸ್ ಅಂತರ ಅಲ್ವಾ, ಗತಿ ಪ್ಲಸ್ ಅಂತರ ಬರುತ್ತೆ. ಇಲ್ಲೂ ಅಷ್ಟೇ ಈ ಬಂತು, ಇಲ್ಲಿ ಯು ಬಂತು. ಗೊತ್ತಾಗ್ತಿದೆ ಅಲ್ವಾ ನಿಮ್ಗೆ? ಉಚ್ಚಾರಣೆ ಮಾಡಿದ್ರೆ ಮಾತ್ರನೇ ನಿಮ್ಗೆ ಇದ್ರ ಅನುಭವ ಆಗುವಂಥದ್ದು. ಈಗ ಪ್ರತ್ಯುತ್ತರ ಹೇಗಿದೆ? ಪ್ರತಿ ಪ್ಲಸ್ ಉತ್ತರ. ನೋಡಿ, ಈ ಬರ್ತಾ ಇದೆ ಇಲ್ಲಿ, ಇಲ್ಲಿ ಯ, ಪ್ರತ್ಯ ಯ ಬರ್ತಾ ಇದೆ ಅಲ್ವಾ. ಗುರ್ವಾಗ್ನೆ ಹೇಗ್ ಬಿಡಿಸ್ತೀರಾ ಇದನ್ನ? ಗುರ್ವಾಗ್ನೆಯನ್ನ ಗುರು ಪ್ಲಸ್ ಆಜ್ಞೆ, ಗುರು ಪ್ಲಸ್ ಆಜ್ಞೆ. ನೋಡಿ ಇಲ್ಲಿ ಹೂ ಬರ್ತಾ ಇದೆ, ಹೂಗೆ ಏನ್ ಬರ್ಬೇಕು? ವು ಬರ್ಬೇಕು. ಬರ್ತಾ ಇದೆ ಅಲ್ವಾ? ಗುರ್ವ ಗುರ್ವ ಬರ್ತಾ ಇದೆ ಅಲ್ವಾ? ಮನ್ವಾಗ್ನೆ, ಇದು ಅಷ್ಟೇನೆ ಏನ್ ಬರ್ತಾ ಇದೆ ಇಲ್ಲಿ? ಮನು ಪ್ಲಸ್ ಆಜ್ಞೆ ಆಗತ್ತೆ ಅಲ್ವಾ? ಮನು ಪ್ಲಸ್ ಆಜ್ಞೆ, ಮನು ಪ್ಲಸ್ ಆಜ್ಞೆ, ಮನ್ವಾಗ್ನೆ, ಇಲ್ಲೂ ಅಷ್ಟೇನೆ. ಈಗ ಪಿತೃತ್ರ ಏನಾಗುತ್ತೆ ಅದು ಬಿಡಿಸೋದು? ಪಿತೃ ಪ್ಲಸ್ ಅರ್ಥ ಆಗತ್ತೆ, ಪಿತೃ ಪ್ಲಸ್ ಅರ್ಥ. ಇಲ್ಲಿ ಪಿತೃ ಅನ್ಬೇಕಾದ್ರೆ ಹೂ ಬರ್ತಾ ಇದೆ, ಇಲ್ಲಿ ನಮ್ಗೆ ಏನ್ ಬರ್ತಾ ಇದೆ? ರು ಬರ್ತಾ ಇದೆ ಅಲ್ವಾ? ರು ಅನ್ಬೇಕಾದ್ರೆ ನಮ್ಗೆ ಏನ್ ಸಿಗುತ್ತೆ ಇಲ್ಲಿ? ಪಿತೃ, ಸಾರಿ, ಪಿತೃ ಅನ್ಬೇಕಾದ್ರೆ ರು ಬರುತ್ತೆ. ಇಲ್ಲಿ ಪಿತೃ ರು, ರು ಅಂತ ಹೇಳಿದ್ರೆ ರು ಬರುತ್ತೆ ಅಲ್ವಾ? ರೂಗೆ ರು ಬರ್ಬೇಕು. ಇನ್ನು ಮಾತೃಂಶ ಅನ್ಬೇಕಾದ್ರೆ ಯಾವ ರೀತಿ ನಾವು ಅದನ್ನ ಬಿಡಿಸ್ಕೊಳ್ತೀವಿ? ಮಾತೃ ಪ್ಲಸ್ ಅಂಶ, ಇದು ಅಷ್ಟೇನೆ ಅಲ್ವಾ? ಮಾತೃ ರು, ರು ಬಂತಲ್ವಾ? ಇಲ್ಲಿ ಮಾತೃ ರು, ರು ಬರ್ತಾ ಇದೆ ಅಲ್ವಾ? ರುಗೆ ರು ಬರ್ತಾ ಇದೆ. ಅದೇ ತರನೇ ಕರ್ತೃತ್ರ, ಕರ್ತೃ ಪ್ಲಸ್ ಏನಾಗುತ್ತೆ ಫ್ರೆಂಡ್ಸ್?
ಅರ್ಥ ಅಲ್ವಾ? ಇದು ಅಷ್ಟೇನೆ, ಕರ್ತೃ ಅನ್ಬೇಕಾದ್ರೆ ರು ಬರುತ್ತೆ, ಇಲ್ಲಿ ಏನ್ ಬರುತ್ತೆ? ರು ಬರುತ್ತೆ. ಇನ್ನು ಮನ್ವಂತರ ಬಿಡಿಸಿ ನೋಡೋಣ. ಮನ್ವಂತರನ ಮನು ಪ್ಲಸ್ ಏನಾಗುತ್ತೆ? ಅನ್ವಂತರ. ಇಲ್ಲೂ ಅಷ್ಟೇ ಹೂ ಬರ್ತಾ ಇದೆ, ಹೂಗೆ ಏನ್ ಬರ್ಬೇಕು? ವು ಬರ್ಬೇಕು. ಸೊ ಈ ರೀತಿ ಯಣ್ ಸಂಧಿ ಅಂತ ನಾವು ತಗೊಂಡಾಗ ಏನಾಗತ್ತೆ? ಸಂಧಿ ಕಾರ್ಯದಲ್ಲಿ ನಮ್ಗೆ ಏನ್ ಸಿಗ್ಬೇಕು? ಯ, ರ, ಲ ಅಥವಾ ವ ಅನ್ನುವಂಥದ್ದು ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಯಾವ ರೀತಿ ಹೇಳುತ್ತೆ ಅಂತ ಹೇಳಿದ್ರೆ, ಈ ಈ ಕಾರಗಳು ಬಂದಾಗ ಏನ್ ಬರ್ಬೇಕು? ಯ ಬರುತ್ತೆ. ಉ ಉ ಕಾರಗಳಿಗೆ ವ ಬರುತ್ತೆ, ರು ಬಂದಾಗ ರು ಬರುತ್ತೆ ಅಷ್ಟೇ ಅಲ್ವಾ? ಎಷ್ಟು ಸುಲಭ ಇದೆ ಅಲ್ವಾ ಯಣ್ ಸಂಧಿ. ಇದನ್ನ ನೀವು ಇನ್ನೊಂದಷ್ಟು ಉದಾಹರಣೆ ಸಮೇತ ನೀವು ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಗೆ ಇನ್ನೂ ಈಸಿಯಾಗಿ ನೀವೇನ್ ಮಾಡ್ಬೋದು, ಪರೀಕ್ಷೆಯಲ್ಲಿ ಅಂಕಗಳನ್ನ ನೀವು ಸುಲಭವಾಗಿ ತಗೊಳ್ಳೋದಕ್ಕೆ ನಿಮ್ಗೆ ಸಹಾಯ ಆಗತ್ತೆ. ಹಾಗಿದ್ರೆ ಫ್ರೆಂಡ್ಸ್, ಇಂದಿನ ತರಗತಿಯಲ್ಲಿ ನಾವು ಸಂಸ್ಕೃತ ಸಂಧಿಯಲ್ಲಿ ಮುಖ್ಯವಾಗಿರುವಂತಹ ವೃದ್ಧಿ ಸಂಧಿ ಮತ್ತೆ ಯಣ್ ಸಂಧಿಯ ಬಗ್ಗೆ ನಾವಿವಾಗ ತಿಳ್ಕೊಂಡಿದ್ದೀವಿ. ಮುಂದಿನ ತರಗತಿಯಲ್ಲಿ ಸಂಸ್ಕೃತ ಸಂಧಿಯ ಇನ್ನೊಂದಷ್ಟು ವಿಧಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಹಾಗಿದ್ರೆ ಈ ವಿಡಿಯೋ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಈಗಲೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಯಾರ್ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ಶೇರ್ ಮಾಡಿ. ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ಸ್ ಕೂಡ ಮಾಡಿ. ಇಲ್ಲಿಯ ತನಕ ನನ್ನ ಚಾನಲ್ನ ವೀಕ್ಷಣೆ ಮಾಡಿದಂತಹ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. Thank you.